Nucleus ನ ಇವಾಗ ನ್ಯೂಕ್ಲಿಯಸ್ ಅಲ್ಲಿ ಎಷ್ಟು ಮೆಂಬ್ರೇನ್ಸ್ ಇರುತ್ತೆ? Outer membrane. ಈ ಔಟರ್ ಇನ್ನರ್ ಮಧ್ಯೆ ಇರೋ ದಾರ್ ತರ ಒಂದು ಸ್ಟ್ರಕ್ಚರ್ ಇರುತ್ತೆ, ದಾರ್ ತರ ಒಂದು ಸ್ಟ್ರಕ್ಚರ್ ಇರುತ್ತೆ, ಅದನ್ನ ಕ್ರೊಮ್ಯಾಟಿನ್ ಅಂತೀವಿ. ಕನ್ಫ್ಯೂಸ್ ಆಗ್ಬೇಡಿ ಸರ್, ಕ್ರೊಮ್ಯಾಟಿನ್ ಅಂದ್ರೆ ಏನು? ನ್ಯೂಕ್ಲಿಯಸ್ ಅಲ್ಲಿ ಎರಡು ಮೆಂಬ್ರೇನ್ಸ್ ಇರುತ್ತೆ, outer nuclear membrane, inner nuclear membrane. Outer nuclear membrane. Next ನೋಡಿ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಈಗ ನಾವು nucleus, nucleus is called controlling center of the cell.
ಹೌದು, ಶಾಸಕ pradeep eshwar ಅವರಿಗೆ ಬಡ ಮಕ್ಕಳೆಂದರೆ ಪ್ರಾಣ. ಅದೇನೋ ಅವಿನಾಭಾವ ಸಂಬಂಧ. ಅದರಲ್ಲೂ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದುವ ಬಡ ವಿದ್ಯಾರ್ಥಿಗಳೆಂದರೆ ಪಂಚಪ್ರಾಣ. ಒಂದಲ್ಲ ಒಂದು ಬಡ ವಿದ್ಯಾರ್ಥಿಗಳ ಪರ ನಿಂತು ಕೆಲಸ ಮಾಡುವುದು ಇವರ ಹವ್ಯಾಸ ಆಗಿಬಿಟ್ಟಿದೆ. ಈ ಹಿಂದೆ ಚಿಕ್ಕಬಳ್ಳಾಪುರ ತಾಲೂಕಿನಾದ್ಯಂತ ಇರುವ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದಿದ ಮಕ್ಕಳಿಗೆ ಸ್ವಂತ ಹಣದಿಂದ ಸ್ಕಾಲರ್ಶಿಪ್, ಬಟ್ಟೆ, ಪುಸ್ತಕ ನೀಡಿ ಗಮನ ಸೆಳೆದಿದ್ರು. ತದನಂತರ ಸರ್ಕಾರಿ ಶಾಲೆಗಳಲ್ಲಿ ಓದುವ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಹೋಗಿ ಹೈಟೆಕ್ ಕೋಚಿಂಗ್ ಕೊಟ್ಟು ನೂರಕ್ಕೆ ನೂರು ಫಲಿತಾಂಶ ನೀಡಿ ರಾಜ್ಯದ ಗಮನ ಸೆಳೆದಿದ್ರು. ಅದರಂತೆ ಈಗ ಶಾಸಕ pradeep eshwar ಅವರ ಕಣ್ಣು ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳ ಮೇಲೆ ಬಿದ್ದಂತಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಕಚೇರಿಯಲ್ಲಿ ಕೆಡಿಪಿ ಸಭೆಗೂ ಮುನ್ನ ಚಿಕ್ಕಬಳ್ಳಾಪುರ ನಗರದಲ್ಲಿ ಇರುವ ಸರ್ಕಾರಿ ಜೂನಿಯರ್ ಕಾಲೇಜಿನ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಸಿಇಟಿ ನೀಟ್ ಪರೀಕ್ಷೆಗೆ ಅನುಕೂಲವಾಗಲೆಂದು ಆಗಾಗ ನಾನೇ ಬಂದು ಪಾಠ ಮಾಡುತ್ತೇನೆ ಎಂದರು.
ಒಳಗಡೆ ದಾರದ ತರ ಇರೋ ಸ್ಟ್ರಕ್ಚರ್ ನ ಕ್ರೊಮ್ಯಾಟಿನ್ ಅಂತೀವಿ. ದಾರದ ತರ ಇರೋ ಸ್ಟ್ರಕ್ಚರ್ ನ ಕ್ರೊಮ್ಯಾಟಿನ್ ಅಂತೀವಿ. ಅದನ್ನ ಇಂಗ್ಲಿಷ್ ಅಲ್ಲಿ thread like structure present in nucleoplasm ಅಂತೀವಿ. ಈ ಒಳಗಡೆ ಇರೋ ಫ್ಲೂಯಿಡ್ ನ ಮ್ಯಾಟ್ರಿಕ್ಸ್ ಅಂತೀವಿ. ಇದ್ರೊಳಗಡೆ ಇರೋ ಡಿ ಎನ್ ಎ ಏನ್ ಸಹಾಯ ಮಾಡುತ್ತೆ? ಮೆಟರ್ನಲ್ ಇನ್ಹೆರಿಟೆನ್ಸ್, ಮೆಟರ್ನಲ್ ಈ ತರ ಇದೆ. ಈ ಮೈಟೋಕಾಂಡ್ರಿಯಾನ ನಾನು ನೋಡ್ಬೇಕು ಅಂದ್ರೆ ಜಾನಸ್ ಗ್ರೀನ್ ಅನ್ನೋ ಸ್ಟೈನ್ ಅನ್ನ ಬಳಸಬೇಕು. ಈ ಮೈಟೋಕಾಂಡ್ರಿಯಾ ಬೈನ ಔಟರ್ ಮೆಂಬ್ರೇನ್ ಅಂತ ಕರಿತೀವಿ, ಒಂದನ್ನ ಔಟರ್ ಮೆಂಬ್ರೇನ್ ಅಂತ ಕರಿತೀವಿ. ಇದು ನ್ಯೂಕ್ಲಿಯಸ್ ನ ಔಟರ್ ಮೆಂಬ್ರೇನ್, ಇದು ನ್ಯೂಕ್ಲಿಯಸ್ ನ ಔಟರ್ ನ್ಯೂಕ್ಲಿಯಸ್ ಅಲ್ಲಿ ಎರಡು ಮೆಂಬ್ರೇನ್ಸ್ ಇರುತ್ತೆ, outer nuclear membrane, inner nuclear membrane. Outer nuclear cell divide ಆಗುವಾಗ ಆ ಕ್ರೊಮ್ಯಾಟಿನ್ ಚಿಕ್ಕದಾಗುತ್ತೆ. ಅದನ್ನ during division it is chromosome. ಅರ್ಥ ಆಯ್ತಾ? ನನಗೊಂದು ಮೀಟಿಂಗ್ ಇದೆ ನೆಕ್ಸ್ಟ್.
ಸರ್, ಇವತ್ತು ಸರ್ಕಾರಿ ಜೂನಿಯರ್ ಕಾಲೇಜ್ ಮಕ್ಕಳಿಗೆ, ವಿಜ್ಞಾನ ವಿಭಾಗದ ಮಕ್ಕಳಿಗೆ ಸಿ ಇ ಟಿ ನೀಟ್ ಬಗ್ಗೆ ಗೈಡೆನ್ಸ್ ಕೊಟ್ಟು ಒಂದು ಲೆಸನ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಜೂನಿಯರ್ ಕಾಲೇಜಲ್ಲಿ ಸೈನ್ಸ್ ಮಕ್ಕಳು ತುಂಬ ಬಡವ್ರ ಮಕ್ಕಳು, ಅವ್ರಿಗೆ ಸಿ ಇ ಟಿ ನೀಟ್ ಬಗ್ಗೆ ಇವತ್ತು ಫ್ರೀಯಾಗಿ ಸ್ಟಡಿ ಮೆಟೀರಿಯಲ್ ಕೊಟ್ಟು ಅವ್ರಿಗೆ ಗೈಡ್ ಮಾಡಬೇಕು. ಮತ್ತು ಇವತ್ತು ಫ್ರೀ ಇದ್ದಾಗೆಲ್ಲ ಅವ್ರಿಗೆ ಹೋಗಿ ಪಾಠ ಮಾಡಬೇಕು ಅಂತ ತೀರ್ಮಾನಿಸಿದ್ದೀನಿ.
ಸೊ ನಮ್ಮ ಜೂನಿಯರ್ ಕಾಲೇಜಿಗೆ ಒಂದು ಇತಿಹಾಸ ಇದೆ. ಅಲ್ಲಿಂದ ಭಾಳಷ್ಟು ಜನ ಟಾಪರ್ಸ್ ಎಮರ್ಜ್ ಆಗಬೇಕು ಅನ್ನೋದು ನಮ್ಮ ಕನಸು ಸರ್.
ಇನ್ನು ಹಾಲಿನ ದರ ಕಡಿತಗೊಳಿಸಿರುವ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಧೋರಣೆ ಖಂಡಿಸಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ನೇತೃತ್ವದಲ್ಲಿ ಪ್ರತಿಭಟನೆಯ ಕುರಿತು ಮಾತನಾಡಿದ ಶಾಸಕ pradeep eshwar, ಆ ಪ್ರತಿಭಟನೆ ನೋಡಿ ನಾಲ್ಕು ವರ್ಷದ ಚಿತ್ರಣ ನನ್ನ ಕಣ್ಮುಂದೆ ಬಂತು. ನಾನು ಮಾಡುತ್ತಿದ್ದೆ, ಸುಧಾಕರ್ ಶಾಸಕರಾಗಿದ್ದರು, ಈಗ ನಾನು ಶಾಸಕನಾಗಿದ್ದೇನೆ, ಅವರು ಅಲ್ಲಿ ಹೋರಾಟ ಮಾಡುತ್ತಿದ್ದಾರೆ ಎಂದು ವ್ಯಂಗ್ಯವಾಡಿದ್ದಾರೆ.
ನನಗೆ ಬೆಳಗ್ಗೆ ಆ ಪ್ರತಿಭಟನೆ ನೋಡಿ ನಾಲ್ಕು ವರ್ಷದ ಹಿಂದೆ ಕಣ್ಮುಂದೆ ಒಂದು ಚಿತ್ರ ಬಂತು. ನಾನು ಅಲ್ಲಿ ಹೋರಾಟಕ್ಕೆ ಕೂತಿದ್ದೆ, ಅವ್ರು ಶಾಸಕರಾಗಿದ್ದರು. ಇವತ್ತು ನಾನು ಶಾಸಕನಾಗಿದ್ದೀನಿ, ಅಲ್ಲಿ ಅವ್ರು ಹೋರಾಟಕ್ಕೆ ಕೂತಿದ್ದಾರೆ. ಮೋಸ್ಟ್ಲಿ ಕರ್ಮ is back ಅನಿಸುತ್ತೆ. ಬಟ್ ಆದರೂ ಅವ್ರು ಹೋರಾಟ ಮಾಡೋದು ಅವ್ರ ಧರ್ಮ, ಅದು ಮಾಡಲಿ.
ಸರ್, ಇವತ್ತು ಹಾಲಿನ ದರ ಇಳಿಕೆ ಖಂಡಿಸಿ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಅದಕ್ಕೆ ಏನು ಹೇಳ್ತೀರಿ?
ಸರ್, ಉಸ್ತುವಾರಿ ಸಚಿವರು ನಾನು, ನಾವು ರೈತರ ಪರ, ನಾವು ರೈತರ ಪರ. ರೈತರ ಬಗ್ಗೆ ನಾವು ಏನು ಬೇಕಾದರೂ ಸರ್ಕಾರದಲ್ಲಿ ಫೈಟ್ ಮಾಡೋಕ್ಕೆ ರೆಡಿ. ರೈತರ ಬಗ್ಗೆ ಅವ್ರಿಗೊಬ್ರಿಗೆ ಕಾಳಜಿ ಇಲ್ಲ. ಇವತ್ತು ಕೆ ಎಮ್ ಎಫ್ನ ಪ್ರತ್ಯೇಕ ಮಾಡಬೇಕು ಅನ್ನೋದು ನಮ್ಮ ತೀರ್ಮಾನನೂ ಆಗಿತ್ತು. ಅವರು ಸುಮ್ಮನೆ ಅದು ಪ್ರಚಾರದ ಗೀಳಿಗೆ ಪ್ರಚಾರ ತಗೊತಾ ಇದ್ದಾರೆ ಅಷ್ಟೇ ಸಂಸದರು. ನಾನು ಹೇಳೋದಿಷ್ಟೇ, ರೈತರ ಪರವಾಗಿ ನಾವಿದ್ದೀವಿ, ರೈತರ ಪರ ಧ್ವನಿ ಎತ್ತೀವಿ. ನಾನು ರೈತರ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತೀನಿ. ಇವನ್ ಮೂರನೇ ಹಂತದ ಶುದ್ಧೀಕರಣದ ಬಗ್ಗೆ ಕೂಡ ನಾನು ಈಗಾಗಲೇ ಪ್ರಶ್ನೆಯನ್ನು ರೈಸ್ ಮಾಡೋಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ರೈತರ ಬಗ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ಅವ್ರ ಪರವಾಗಿ ಇದ್ದೀವಿ.
Kalavara Arun, M M T V news, Chikkaballapur.